ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಮೊಟ್ಟೆಯನ್ನ ಫ್ರಿಡ್ಜ್ ನಲ್ಲಿ ಇಡ್ತೀರಾ? ಹಾಗಾದ್ರೆ ಹುಷಾರು, ಇದು ನಿಮ್ಮ ಆರೋಗ್ಯಕ್ಕೆ ಡೇಂಜರು, ಸೇಫ್ ಅಲ್ಲ ಅಂತಾರೆ ತಜ್ಞರು. ಹಾಗಾದ್ರೆ ಮೊಟ್ಟೆಯನ್ನ ಫ್ರಿಡ್ಜ್ ನಲ್ಲಿ ಇಡೋದು ಸೇಫ್ ಅಲ್ವಾ? ಈ ಬಗ್ಗೆ ತಜ್ಞರು ಏನಂತಾರೆ ಅನ್ನೋದನ್ನ ನೋಡೋಣ. ಅಂದಹಾಗೆ ಮೊಟ್ಟೆಯಲ್ಲಿ ಪೋಷಕಾಂಶಗಳು ಹೇರಳವಾಗಿ ಸಿಗುತ್ತೆ. ಇದನ್ನ ಪೋಷಕಾಂಶಗಳ ಗಣಿ ಅಂತಾನೆ ಹೇಳ್ಬಹುದು. ಮೊಟ್ಟೆ ತಿನ್ನೋದ್ರಿಂದ ನೀವು ಗಟ್ಟಿ ಮುಟ್ಟಾಗಿರ್ತೀರಾ, ಇದು ನೂರಕ್ಕೆ ನೂರು ಸತ್ಯ. ಆದ್ರೆ ನೀವು ಮೊಟ್ಟೆಯನ್ನ ಎಲ್ಲೆಲ್ಲೋ ಇಡಂಗಿಲ್ಲ, ಹೇಗೇಗೋ ತಿನ್ನಂಗಿಲ್ಲ, ಈ ಕಡೆ ಹುಷಾರಾಗಿರಿ. ಈಗ ಫ್ರಿಡ್ಜ್ ವಿಚಾರಕ್ಕೆ ಬರೋಣ. ವೀಕ್ಷಕರೇ, ಮೊಟ್ಟೆಯನ್ನ ಫ್ರಿಡ್ಜ್ ನಲ್ಲಿ ಇಡೋದು ಒಳ್ಳೇದಲ್ಲ ಅಂತಾರೆ ತಜ್ಞರು. ಯಾಕೆ ಅಂದ್ರೆ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಮೊಟ್ಟೆ ತುಂಬಾ ದಿನಗಳ ಕಾಲ ಚೆನ್ನಾಗಿರ್ಬೇಕು, ಫ್ರೆಶ್ ಆಗಿರ್ಬೇಕು ಅಂತ ಅವುಗಳನ್ನ ಫ್ರಿಡ್ಜ್ ನಲ್ಲಿ ಇಡ್ತಾರೆ. ಇದು ಸ್ವಲ್ಪನೂ ಒಳ್ಳೇದಲ್ಲ, ಸೇಫ್ ಅಲ್ಲ. ಯಾಕಂದ್ರೆ ನಾನ್ ಆಗ್ಲೇ ಹೇಳಿದ ಹಾಗೆ ಮೊಟ್ಟೆಯಲ್ಲಿ ಪೋಷಕಾಂಶಗಳು ಸಮೃದ್ಧವಾಗಿರುತ್ತೆ. ನಿಮ್ಮ ದೇಹಕ್ಕೆ ಬೇಕಾಗುವ ಎಲ್ಲಾ ಪೋಷಕಾಂಶಗಳು ಈ ಮೊಟ್ಟೆಯಿಂದ ಸಿಗುತ್ತೆ. ಈ ಮೊಟ್ಟೆಯನ್ನ ಫ್ರಿಡ್ಜ್ನಲ್ಲಿ ಇಟ್ಟಾಗ ಅದರಲ್ಲಿರುವಂತಹ ಪೋಷಕಾಂಶಗಳು ನಾಶ ಆಗುತ್ತೆ, ನಿಮ್ಗೆ ಪೋಷಕಾಂಶಗಳು ಸಿಗೋದಿಲ್ಲ. ನೀವು ತುಂಬಾ ದಿನಗಳವರೆಗೆ ಮೊಟ್ಟೆಯನ್ನ ಫ್ರಿಡ್ಜ್ನಲ್ಲಿಟ್ರೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳಿಗೂ ಕಾರಣ ಆಗ್ಬಹುದು ಅನ್ನೋ ಎಚ್ಚರಿಕೆಯನ್ನ ತಜ್ಞರು ಕೊಡ್ತಾರೆ. ಈಗ ನಿಮ್ಗೆ ಒಂದು ಪ್ರಶ್ನೆ ಹೇಳ್ಬೋದು, ಏನಪ್ಪಾ ಅಂದ್ರೆ ಮೊಟ್ಟೆಯನ್ನ ಫ್ರಿಡ್ಜ್ನಲ್ಲಿ ಇಡ್ಲೇಬಾರ್ದಾ? ಇಡಬಹುದು ಅಂತ ಅಂದ್ರೆ ಎಷ್ಟು ದಿನಗಳವರೆಗೆ ಇಡಬಹುದು ಅಂತ? ಅಂದ್ಹಾಗೆ ಮೊಟ್ಟೆಯನ್ನ ಫ್ರಿಡ್ಜ್ನಲ್ಲಿ ಇಡದೆ ಹೋದ್ರೇನೆ ಬೆಸ್ಟು. ಒಂದ್ ವೇಳೆ ನೀವು ಮೊಟ್ಟೆಯನ್ನ ಫ್ರಿಡ್ಜ್ನಲ್ಲಿ ಇಡ್ತೀರಾ ಅಂತ ಅಂದ್ರೆ ಮೂರರಿಂದ ನಾಲ್ಕು ವಾರಗಳವರೆಗೆ ಇಡಬಹುದು. ಅದ್ರಲ್ಲೂ ಫ್ರಿಡ್ಜ್ನ ಕೆಳಭಾಗದಲ್ಲಿ ಒಂದು ಪೆಟ್ಟಿಗೆ ಇರುತ್ತಲ್ಲ, ಅದರಲ್ಲಿ ಮೊಟ್ಟೆಗಳನ್ನ ಇಡಬೇಕು. ಫ್ರಿಡ್ಜ್ನಲ್ಲಿ ಮೊಟ್ಟೆ ಇಡುವ ಮೊದಲು ಮೊಟ್ಟೆಯನ್ನ ಚೆನ್ನಾಗಿ ತೊಳೆದು ನಂತರ ಇಡಬೇಕು, ಹಾಗೆ ಇಡೋ ಹಾಗಿಲ್ಲ. ತುಂಬಾ ದಿನಗಳ ಕಾಲ ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಅನ್ನೋದು ಅನೇಕ ಅಧ್ಯಯನಗಳಲ್ಲಿ ಪ್ರೂವ್ ಕೂಡ ಆಗಿದೆ. ಮೊಟ್ಟೆಯನ್ನ ಫ್ರಿಡ್ಜ್ನಲ್ಲಿಟ್ಟಾಗ ಒಂದು ಹಾನಿಕಾರಕ ಬ್ಯಾಕ್ಟೀರಿಯಾ ಹುಟ್ಕೊಳ್ಳುತ್ತೆ, ಇದು ತುಂಬಾನೇ ಹಾನಿಕಾರಕ. ಹೀಗಾಗಿ ಮೊಟ್ಟೆಗಳನ್ನ ದೀರ್ಘಕಾಲದವರೆಗೆ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗಬೇಡಿ, ಇದು ನಿಮ್ಮ ಜೀರ್ಣಾಂಗ ಕ್ರಿಯೆಯ ಮೇಲೆ ಹೊಡೆತ ಕೊಡಬಹುದು ಅಂತಾರೆ ತಜ್ಞರು. ಇಷ್ಟು ಮಾತ್ರ ಅಲ್ಲ, ಬೇಯಿಸಿದ ಮೊಟ್ಟೆಯನ್ನೂ ಕೂಡ ಫ್ರಿಡ್ಜ್ನಲ್ಲಿ ಇಡೋ ಹಾಗಿಲ್ಲ. ಈ ಬಗ್ಗೆ ಕೂಡ ಕೇರ್ಫುಲ್ ಆಗಿರಿ. ಇದರ ಜೊತೆಗೆ ಕೆಲವರು ಮಾಡುವಂತಹ ದೊಡ್ಡ ತಪ್ಪು ಏನಪ್ಪಾ ಅಂದ್ರೆ ಮೊಟ್ಟೆಯನ್ನ ಬೇಯಿಸ್ತಾರೆ, ಸಿಪ್ಪೆ ತೆಗೆದು ಹಾಗೆ ಇಡ್ತಾರೆ. ಇದು ನೀವು ಮಾಡೋ ದೊಡ್ಡ ಮಿಸ್ಟೇಕು. ಈ ರೀತಿ ಮಾಡೋದ್ರಿಂದ ಮೊಟ್ಟೆ ವಿಷ ಆಗುತ್ತೆ. ಹೀಗಾಗಿ ಮೊಟ್ಟೆ ಮೇಲಿನ ಸಿಪ್ಪೆ ತೆಗೆದ ತಕ್ಷಣ ತಿಂದು ಬಿಡಬೇಕು, ಇಲ್ಲ ಅಂದ್ರೆ ಬ್ಯಾಕ್ಟೀರಿಯಾ ಅಟ್ಯಾಕ್ ಆಗುತ್ತೆ. ಇದರಿಂದ ಮೊಟ್ಟೆ ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ. ಜೊತೆಗೆ ಇದರಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಇನ್ನೂ ಕೆಲವರಿಗೆ ಡೌಟ್ ಇರುತ್ತೆ, ಬಾಯ್ಲ್ಡ್ ಎಗ್ ತಿಂದ್ರೆ ಒಳ್ಳೇದಾ, ಆಮ್ಲೆಟ್ ಒಳ್ಳೇದಾ ಅಂತ. ವೀಕ್ಷಕರೇ, ಬಾಯ್ಲ್ಡ್ ಎಗ್ನಲ್ಲೇ ನಿಮ್ಗೆ ಪೋಷಕಾಂಶ ಹೆಚ್ಚಾಗಿ ಸಿಗುತ್ತೆ. ಹೀಗಾಗಿ ಡಾಕ್ಟರ್ ಕೂಡ ಬಾಯ್ಲ್ಡ್ ಎಗ್ ಅನ್ನೇ ಹೆಚ್ಚಾಗಿ ತಿನ್ನಿ ಅಂತ ಸಜೆಸ್ಟ್ ಮಾಡ್ತಾರೆ. ವೀಕ್ಷಕರೇ, ಇಲ್ಲಿ ನಾವು ಮೊಟ್ಟೆಯನ್ನ ತಿನ್ಬೇಡಿ ಅಂತ ಹೇಳಿ ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಮೊಟ್ಟೆಯನ್ನ ತಿನ್ನಿ, ನಿಮ್ಗೆ ಪೋಷಕಾಂಶಗಳ ಖಜಾನೆಯೇ ಸಿಗುತ್ತೆ, ಅದ್ಭುತ ಹೆಲ್ತ್ ಬೆನಿಫಿಟ್ ಸಿಗುತ್ತೆ, ನೀವು ಗಟ್ಟಿಮುಟ್ಟಾಗಿರ್ತೀರಾ. ಆದ್ರೆ ಮೊಟ್ಟೆ ತಿನ್ನುವಾಗ ನಾನೀಗಾಗ್ಲೇ ಹೇಳಿದಂತಹ ಕೆಲವು ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬಿಡಿ ಅಷ್ಟೇ. ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.